ಏನು ಈಗಾಗಲೇ Siddaramaih ನವರು ಏನೋ ನಾವು ಅನರ್ಹರಿಗೆ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಿದೀವಿ, ಅಂದರೆ ಟ್ಯಾಕ್ಸ್ ಪೇಯರ್ ಆಗಿರ್ಬೋದು ಮತ್ತು ಅದರ ಜೊತೆಗೆ ಹೆಚ್ಚಿನ ಆದಾಯ ಹೊಂದಿರೋರಿಗೆ ನಾವು ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಿದೀವಿ ವಿನಃ ಬೇರೆಯವರಿಗೆ ಅಂದರೆ ಅರ್ಹ ವ್ಯಕ್ತಿಗಳಿಗೆ ನಾವು ರದ್ದು ಮಾಡಿಲ್ಲ ಅಂತ ಏನೋ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಎಂಥ ವ್ಯಕ್ತಿಗಳ ಕಾರ್ಡನ್ನು ರದ್ದು ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಸ್ಪಷ್ಟವಾದಂಥ ಉದಾಹರಣೆ ನಾನು ತೋರಿಸ್ತಾ ಇದ್ದೀನಿ. ಅಂದರೆ ತೀರಾ ಕಡು ಏನು ಬಡವರಲ್ಲಿ ತೀರಾ ಕಡು ಬಡವರಾದಂಥ ಒಂದು ಕೆಲವೊಂದಿಷ್ಟು ಜನರದ್ದು ಕೂಡ ಆ ಬಿ ಪಿ ಎಲ್ ಕಾರ್ಡು ರದ್ದಾಗಿರೋದ್ರಿಂದ ಆ ಕುಟುಂಬಸ್ಥರು ಕಣ್ಣೀರಲ್ಲಿ ಕೈ ತೊಳೆಯುವಂಥ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಸರ್ಕಾರ ಕೊಡುತ್ತಿರುವಂಥ ಒಂದು ಆ ಬಿ ಪಿ ಎಲ್ ಕಾರ್ಡ್ ಮೂಲಕ ಸಿಗ್ತಾ ಇರುವಂಥ ಅಕ್ಕಿಯಿಂದಲೇ ಅವರ ಮನೆಯಲ್ಲಿ ಅನ್ನ ಬೇಯಬೇಕು. ಆದರೆ ಈಗ ಆ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡುವ ಮೂಲಕ ಅವರ ಅನ್ನಕ್ಕೆ ಕೂಡ ಏನು ಕಲ್ಲು ಹಾಕುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ದೃಶ್ಯದಲ್ಲಿ ಏನು ತೋರಿಸ್ತಾ ಇದ್ದೀನಿ, ಇದು ಸಂಗವ್ವ ಅಂಬಿಗೇರ್ ಅಂತಂದು ಬಾಗಲಕೋಟೆಯ ಆ ಕಿಲ್ಲಾ ಓಣಿಯಲ್ಲಿರುವಂಥ ಮನೆ. ಈ ನಿಜವಾಗ್ಲೂ ಇದು ನೋಡಿಬಿಟ್ರೆ ಒಂದು ಗುಬ್ಬಿ ಗೂಡು ಥರ ಒಂದು ಚಿಕ್ಕದಾದಂಥ ಮನೆಯನ್ನು ಕಟ್ಕೊಂಡಿದ್ದಾರೆ, ನೋಡ್ಬೋದು. ಇದು ಒಂದು ಜಸ್ಟ್ ಇದು ಸೈಜ್ ಕೂಡ ಹೇಳೋಕ್ಕಾಗೋದಿಲ್ಲ, ಅಷ್ಟು ಮಟ್ಟಿಗೆ ಟೆನ್ ಬೈ ಟೆನ್ ಕೂಡ ಇಲ್ಲ. ಇದು ಒಂದು ಆರು ಅಡಿ ಇರ್ಬೋದು, ಒಂದು ಅಗಲಕ್ಕೆ ಒಂದು ನಾಲ್ಕು ಅಡಿ ಇರ್ಬೋದು. ಇಂಥ ಒಂದು ಚಿಕ್ಕದಾದಂಥ ಮನೆಯಲ್ಲಿ ಸಂಗವ್ವ ಎಂಬ ವೃದ್ಧೆ ಜೀವನವನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ಬಿ ಪಿ ಎಲ್ ಕಾರ್ಡನ್ನು ನಂಬಿಕೊಂಡು ಅದರಿಂದ ಬರ್ತಾ ಇರುವಂಥ ಅಕ್ಕಿಯಿಂದಲೇ ಅವರು ಪ್ರತಿನಿತ್ಯವನ್ನು ಅಡುಗೆ ಮಾಡಿಕೊಂಡು ಊಟ ಮಾಡುವ ಬದುಕುವಂಥ ಪರಿಸ್ಥಿತಿ. ಮತ್ತು ತುಂಬಾ ವಯಸ್ಸಾಗಿರೋದ್ರಿಂದ ಅವರಿಗೆ ಬೇರೆ ಕಡೆ ಹೋಗಿ ಎಲ್ಲಿ ಕೆಲಸ ಕೂಡ ಮಾಡೋಕ್ಕಾಗೋದಿಲ್ಲ. ಅದ್ರ ಜೊತೆಗೆ ಇದ್ದಂಥ ಇಬ್ಬರು ಗಂಡು ಮಕ್ಕಳು ಕೂಡ ಏನು ಏನು ಅನಾರೋಗ್ಯದಿಂದ ಡೆತ್ ಆಗಿದ್ದಾರೆ, ಹೆಣ್ಣು ಮಕ್ಕಳು ಕೂಡ ಇಲ್ಲ. ಒಬ್ಬ ಏಕಾಂಗಿಯಾಗಿರುವಂತಹ ಸಂಗವ್ವ ಅಂಬಿಗೇರಿ ಈಗ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವರ ಪರಿಸ್ಥಿತಿ ನೋಡಿದರೆ ಎಂಥವರು ಕೂಡ ಕರಳು ಏನು ಕರಗುತ್ತದೆ, ಅಷ್ಟರ ಮಟ್ಟಿಗೆ ಕಷ್ಟದಲ್ಲಿದ್ದಾರೆ. ಯಾಕಂದರೆ ಇದ್ದ ಒಂದು ಬಿ ಪಿ ಎಲ್ ಕಾರ್ಡ್ ಈಗಾಗಲೇ ಬಂದಾಗಿರೋದ್ರಿಂದ ಅಕ್ಕಪಕ್ಕದಲ್ಲಿರುವಂಥ ಮನೆಯವರು ಏನೋ ಒಂದು ಸಣ್ಣ ಪುಟ್ಟ ಧಾನ್ಯಗಳನ್ನು ಕೊಟ್ಟಿರ್ತಾರೆ, ಅದನ್ನು ತೆಗೆದುಕೊಂಡು ಅವಳು ಅಡುಗೆ ಮಾಡಿ ಜೀವನ ಮಾಡ್ತಾ ಇದ್ದಾರೆ. ಸುಮಾರು ದಿನಗಳಿಂದ ಓಡಾಡಿ ಕಚೇರಿಗೆ ಅಲ್ದಾಡಿ ಸುಸ್ತಾಗಿದೆ ಅವರಿಗೆ. ಮತ್ತು ಇದರಿಂದ ಇವ್ರಿಗೆ ಇನ್ನೊಂದು ತೊಂದರೆ ಏನಾಗಿದೆ ಅಂತಂದರೆ, ಕಾರ್ಡ್ ರದ್ದಾಗಿರೋದ್ರಿಂದ ಅವ್ರಿಗೆ ಗೃಹಲಕ್ಷ್ಮಿ ಹಣ ಕೂಡ ಬರ್ತಾ ಇಲ್ಲ. ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಏನು ಬರುತ್ತೆ ಮನೆ ಯಜಮಾನಿಗೆ, ಅವರಿಗೆ ಅದು ಕೂಡ ಬರ್ತಾ ಇಲ್ಲ. ಇದರಿಂದ ತುಂಬಾನೇ ತೊಂದರೆಯಲ್ಲಿದ್ದಾರೆ. ಅಜ್ಜಿ ಕಣ್ಣೀರು ಹಾಕ್ತಾ ಇದ್ದಾರೆ ಒಂದೇ ಸಮನೆ. ನಮಗೆ ಯಾರು ದಿಕ್ಕು ಅಂದ್ರೆ ಮಕ್ಕಳು ಇಲ್ಲ, ಯಾರಿಲ್ಲ, ನನಗೆ ಇರುವಂಥ ಒಂದು ಬಿ ಪಿ ಎಲ್ ಕಾರ್ಡೇ ನನಗೆ ಆಧಾರವಾಗಿತ್ತು, ಅದೇ ಈಗ ಇಲ್ಲ ಅಂತ ಒಂದು ಕಣ್ಣೀರು ಹಾಕ್ತಾ ಇದ್ದಾರೆ. ಅವರಿಗೆ ಮಾತಾಡ್ಸೋಣ. ಅಮ್ಮ, ಈಗ ನಿಮ್ಗೆ ಕಾರ್ಡ್ ರದ್ದಾಗಿದೆ ಅಂದ್ರೆ ಎಷ್ಟು ತೊಂದರೆ ಆಗತ್ತೆ ನಿಮ್ಗೆ?
ಐದಾರು ವರ್ಷ ಆತ್ರಿ ಅಪ್ಪ, ನನ್ನ ಕಾಲು ಬಂದಾಗ್ಯಾವ, ರೊಕ್ಕನು ಬಂದಾಗ್ಯಾವ್ರಿ. ಮಂದಿ ಕೊಟ್ಟಿದ್ದು ತಿನ್ನೋದು ನಾನು. ಏನು ಮಾಡ್ಬೇಕ್ರಪ್ಪ, ಏನು ತಿನ್ನಬೇಕು? ಇಬ್ಬರು ಗಂಡಸ ಮಗ ಇದ್ರು, ಸತ್ತು ಹೋದ್ರೆ ಅವರು. ಎಲ್ಲಿ ಇದ್ರಿಯಪ್ಪ ತಿನ್ನಕ್ಕೆ ನನಗೆ? ಎಲ್ಲ ರೊಕ್ಕನೂ ಬಂದಾಗ್ಯಾವ, ಏನು ಮಾಡ್ಬೇಕ್ರಿ ಅಪ್ಪ? ಏನೇನು ಇಲ್ರಿಯಪ್ಪ ಮನ್ಯಾಗ.
ಈಗ ಈಗೆಲ್ಲ ಈಗ ನಿಮಗೆ ಮತ್ತೀಗ ನೀವು ಮನೆಯೊಳಗೆ ಅಡುಗೆ ಮಾಡ್ಬೇಕಂದ್ರೆ ಏನು ನಿಮ್ಗೆ ಯಾರು ಏನಾರ ಕೊಟ್ಟಾಗ ಮಾಡೋದಾ ಹೆಂಗ್ರಿ?
ಯಾರು ಕೊಟ್ಟಾಗ ತಿನ್ನೋದ್ರಿಯಪ್ಪ, ಯಾರು ಏನು ಕೊಟ್ಟಾಗ ಅಂತ ಮಾಡ್ಕೊಂಡು ತಿನ್ನೋದ್ರಿಯಪ್ಪ. ನನ್ನ ತಲೆ ಐತೆ ರೀ ಅಪ್ಪ, ಏನೇ ಇಲ್ಲಪ್ಪ, ಯಾವುದೂ ರೊಕ್ಕನೂ ಬರೋದಿಲ್ಲಪ್ಪ ನನಗೆ. ಯಾರು ಸಾರಿಲ್ಲ. ಈಗ ಆಧಾರ್ ಕಾರ್ಡ್ ಬಂದಾಗೈತಿ, ಈಗ ಎಲ್ಲಿ ಕೊಡೋದು ಅಂದ್ರಪ್ಪ ಅವರು, ಅದು ಬಂದ್ ಮಾಡಿಬಿಟ್ಟಾರಪ್ಪ ನನಗೆ. ಏನಿಲ್ಲಪ್ಪ ತಿನ್ನಕ್ಕೆ ನನಗೆ. ಅಡ್ಡಾಡಕ್ಕೆ ಬರೋದಿಲ್ಲಪ್ಪ, ಕಾಲೊಂದು ಬ್ಯಾನಿಗೆ ಮೊಣ್ಕಾಲು ಹಿಡ್ಕೊಂಡು ನಾನು ಏನು ಮಾಡ್ಬೇಕಪ್ಪ?
ಈಗ ನೀವೆಲ್ಲ ಕಚೇರಿಗೆ ಎಲ್ಲ ಅಡ್ಡಾಡಿ ಅಡ್ಡಾಡಿ ಸಾಕಾಗ್ಬಿಟ್ಟೈತಿ ನಿಮಗೆ ಅಂತ ಅನ್ಸುತ್ತೆ.
ಸಾಕಾಗಿ ಬಿಟ್ಟೈತ್ರಿಯಪ್ಪ. ಎಲ್ಲ ಅಡ್ಡಾಡಿ ಸಾಕಾಗಿ ಸುಮ್ ಕೂತೀನ್ರಿಯಪ್ಪ. ಕಾರ್ಯ ಅಂತ ಎಲ್ಲಿ ಹೋಗಿಲ್ರಿಯಪ್ಪ, ಎಲ್ಲ ಬಂದಾಗ್ಬಿಟ್ಟು ರೊಕ್ಕ ಏನು ಬ ಎಲ್ಲಿ ತಿನ್ಲಿಯಪ್ಪ? ಮಂದಿ ಕೊಟ್ಟಿದ್ದೆ ತಿನ್ಕೋತಾರೆ ತಿನ್ನಿಯಪ್ಪ. ನಾ ಏನು ಮಾಡ್ಬೇಕು ಹೇಳ್ರಿ?
ಮತ್ತೀಗ ಸಿ ಎಂ Siddaramaih ನವರು ಮುಖ್ಯಮಂತ್ರಿಗಳು ನಾವು ಯಾರ್ದು ಬಡವರದು ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಿಲ್ಲ ಅಂತ ಹೇಳ್ತಾರ. ಇಲ್ಲಿ ನಿಮ್ಮದು ನೋಡಿದ್ರೆ ಒಂದು ಗೇಣು ಜಾಗ ಇಲ್ಲ, ಮತ್ತು ಇಂಥ ಕಷ್ಟದಲ್ಲಿ ಬದುಕತ್ತಾರೆ. ನಿಮ್ಮಂಥರದ ಹಿಂಗ್ ಕಟ್ ಮಾಡಿದ್ರೆ ಹೆಂಗಂತಂದು ಬದುಕುದು ಜನ.
ಅದ ಏನೂ ಇಲ್ರಿಯಪ್ಪ. ಒಂಥರ ಜಾಗ ಐತಿ, ಹೊರಗೆ ಕಾಚತ್ತರ ಹೊರಗೆ ಬೀಳ್ತಾವು. ಮನ್ಯಾಗ ಸೋರ್ತ ತಗಡ ಏನೂ ಇಲ್ರಿಯಪ್ಪ ನಮ್ಗೆ. ತಗೋಬೇಕಂದ್ರೆ ರೊಕ್ಕ ಬೇಕಲ್ರಿಯಪ್ಪ. ಸೋರುದ್ರಾಗ ಅದ್ರಾಗ ಮಕ್ಕೊಂದೇನ್ರಿಯಪ್ಪ ನಾನು. ರೊಕ್ಕನೂ ಬಂದಾಗ ರೊಕ್ಕ ಬಂದ್ರೆ ತೊಗೋಬೇಕಂತ ಮಾಡಿದ್ದೀನಿ. ಏನೂ ಇಲ್ರಿಯಪ್ಪ, ಏನು ಮಾಡೋದು?
ನಿಮ್ಮ ಮಕ್ಕಳಿಗೆಲ್ಲ ಏನಾಗೈತಿ, ಏನಾಗಿ ಡೆತ್ ಆದ್ರು ಅವರು?
ಅವ್ರಿಗೆ ಸೆರೆ ಕುಡ್ಕೊಂಡು ಸತ್ತಾರೆ, ಏರ್ ಸಾಯ್ಸತ್ತನ್ರಿ. ಏನು ಮಾಡ್ಬೇಕ್ರಿ? ಎಲ್ಲ ಸತ್ತೋದಾರ್ರಿ. ನಾವು ಒಬ್ಬೇಕಾದ್ರೆ ನೋಡ್ರಿ ಅಪ್ಪ, ಏನು ಮಾಡ್ತಾರೆ ನೋಡ್ರಿ.
ಈಗ ನಿಮ್ಗೆ ಇಬ್ಬರು ಗಂಡು ಮಕ್ಕಳು ಡೆತ್ ಆದ್ರು, ಹೆಣ್ಮಕ್ಳು ಇಲ್ಲ ನಿಮ್ಗೆ, ಏಕಾಂಗಿ ಜೀವನ ನಿಮ್ಗೆ ಹಂಗದ.
ಯಾರೂ ಇಲ್ರಿ ಅಪ್ಪ ನನಗೆ. ಹ್ಞೂ ರೀ, ಅವ್ರ ಇಬ್ಬರು ಇದ್ರು ರೀ, ಹಿಂಗೆ ಸತ್ತು ಹೋಗ್ಯಾರ್ರಿಯಪ್ಪ. ಯಾರೂ ಹಾಕೋರು ಇಲ್ರಿ. ಏನು ಮಾಡ್ಬೇಕು ನೋಡ್ರಿ. ಇದಕ್ಕೆ ಮುಂದಿನ ದಾರಿ ನಂಗೆ ತೋರಿಸ್ಕೊಡ್ರಿ ಅಪ್ಪ.
ಈಗ ಏನಾಗ್ಬೇಕಂತೀರಿ? ಹೊಳ್ಳಿ ಕಾರ್ಡ್ ಶುರು ಮಾಡ್ಬೇಕಂತ ಹೇಳ್ತೀರೇನು?
ಹ್ಞೂ ರೀ, ಹ್ಞೂ ರೀ, ಶುರು ಮಾಡಿರಿ. ಅಕ್ಕಿ ಕೊಡಂಗೆ ಮಾಡಿರಿ ಅಪ್ಪ. ನನಗೆ ಹೊಟ್ಟಿಗೆ ಏನು ಮಾಡ್ಬೇಕು ರೀ ಹೇಳ್ರಿ ಅಪ್ಪ. ಏನು ಬರೋಲ್ರಾಗ್ಯಾವು.
ಇದಿಷ್ಟು ಸಂಗವ್ವ ಅಂಬಿಗೇರ ಅಜ್ಜಿ ಮಾತು. ಯಾಕಂದ್ರೆ ನಿಜವಾಗ್ಲೂ ಅಜ್ಜಿಗೆ ದುಃಖ ತಡೆದುಕೊಳ್ಳಲಾಗ್ತಾ ಇಲ್ಲ. ಒಂದ್ ಕಡೆ ಈಗಾಗಲೇ ಇದ್ದ ಇಬ್ಬರು ಗಂಡು ಮಕ್ಕಳು ಡೆತ್ ಆಗಿದ್ದಾರೆ, ಹೆಣ್ಮಕ್ಳಂತೂ ಮೊದಲೇ ಇಲ್ಲ. ಈ ನಿಟ್ಟಿನಲ್ಲಿ ಒಬ್ಬರೇ ಏಕಾಂಗಿಯಾಗಿ ಒಂದು ಪುಟ್ಟ ಗೂಡಿನಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಸರ್ಕಾರ ಕೊಡ್ತಾ ಇರುವಂಥ ಬಿ ಪಿ ಎಲ್ ಕಾರ್ಡನ್ನೇ ಅವರ ಒಂದು ಬಂದ ಅದರ ಮೂಲಕ ಬರುವಂಥ ಅಕ್ಕಿಯಿಂದಲೇ ಅವ್ರ ಮನೆಯಲ್ಲಿ ಅನ್ನ ಬೈತಾ ಇತ್ತು. ಆದರೆ ಈಗ ಸದ್ಯದ ಮಟ್ಟಿಗೆ ಆ ಕಾರ್ಡ್ ಬಂದಾಗಿರೋದ್ರಿಂದ ಅಕ್ಕಪಕ್ಕದವ್ರ ಮನೆಯವರು ಕೊಟ್ಟಂತ ಒಂದು ಧಾನ್ಯದಿಂದ ಅವರು ಅಡುಗೆ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಪ್ರತಿ ಕ್ಷಣವೂ ಕೂಡ ಕಣ್ಣೀರಲ್ಲಿ ಕೈ ತೊಳ್ತಾ ಇದ್ದಾರೆ. ಪ್ರತಿನಿತ್ಯವೂ ಕೂಡ ಕಚೇರಿಗೆ ಅಲ್ದಾಡಿ ಸುಸ್ತಾಗಿದೆ, ನನಗೆ ಇಂದೂರು ಕೂಡ ಕಾರ್ಡ್ ಸಿಕ್ಕಿಲ್ಲ, ಅದ್ರ ಜೊತೆಗೆ ಎರಡು ಸಾವಿರ ರೂಪಾಯಿ ಕೂಡ ಬರ್ತಾ ಇಲ್ಲ ಕಾರ್ಡ್ ಇಲ್ಲದೆ ಇರೋದ್ರಿಂದ ಅನ್ನೊಂದು ತನ್ನ ಗೋಳನ್ನು ಹೇಳ್ಕೊಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇಂತಹ ಬಡವರನ್ನ ಗುರುತಿಸಿ ಇವರ ಎಲ್ಲ ರೀತಿಯ ಅರ್ಹ ಇದ್ದಂಥ ಸಂದರ್ಭದಲ್ಲೂ ಕೂಡ ಕಾರ್ಡನ್ನು ರದ್ದು ಮಾಡಿದ್ದು ನಿಜವಾಗಲೂ ಖಂಡನೀಯ. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಇವರಿಗೆ ಆದಷ್ಟು ಬೇಗ ಬಿ ಪಿ ಎಲ್ ಕಾರ್ಡನ್ನು ಮರಳಿ ಅವರಿಗೆ ಜಾರಿ ಬರುವಂಥ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕಾಗಿದೆ. ಕ್ಯಾಮರಾಮ್ಯಾನ್ ಬಾಪು ಜೊತೆ ರವಿ ಮೂಕಿ, ಟಿವಿ ನೈನ್, ಬಾಗಲಕೋಟೆ.